ಇಂದು June 21, 2025. ಈ ದೈವಿಕ ಸಂಕಲ್ಪಗಳನ್ನು ದಿನವೂ ಹಲವಾರು ಬಾರಿ ಮನದಾಳದಿಂದ ಕೇಳಿಕೊಳ್ಳಿ. ನಾನು ಆತ್ಮ, ಈ ಲೋಕದಲ್ಲಿ ಅತಿಥಿ, ನನ್ನ ಶಾಂತಿಯ ಮನೆಗೆ ಶೀಘ್ರದಲ್ಲೇ ಹಿಂತಿರುಗುತ್ತೇನೆ. ಈ ಲೋಕವು ಹಳೆಯದು ಮತ್ತು ತಾತ್ಕಾಲಿಕ ಎಂಬ ಆಳವಾದ ಅರಿವು ನನಗಿದೆ. ಈ ಲೋಕದಲ್ಲಿ ನನ್ನ ಜವಾಬ್ದಾರಿಗಳನ್ನು ಪೂರೈಸುವಾಗ ನಾನು ಹಗುರವಾಗಿರುತ್ತೇನೆ. ನನ್ನ ಬುದ್ಧಿಯು ವ್ಯರ್ಥ ಮತ್ತು ಗಾಸಿಪ್ನಿಂದ ಬೇರ್ಪಟ್ಟಿದೆ. ನಾನು ಹಳೆಯ ಲೋಕದಲ್ಲಿ ಅಪರಿಮಿತ ನಿರಾಸಕ್ತಿಯಿಂದ ಬದುಕುತ್ತೇನೆ. ನಾನು 84 ಜನ್ಮಗಳ ಚಕ್ರವನ್ನು ಪೂರ್ಣಗೊಳಿಸಿದ್ದೇನೆ ಎಂದು ನನಗೆ ತಿಳಿದಿದೆ. ನನ್ನ ನಿಜವಾದ ಮನೆ ಶಬ್ದವನ್ನು ಮೀರಿದ ಶಾಂತಿಯ ಭೂಮಿ. ನಾನು ಈ ಲೋಕ ನಾಟಕದಲ್ಲಿ ಪಾತ್ರ ವಹಿಸುವ ನಟ ಎಂದು ನನಗೆ ನೆನಪಿದೆ. ಪರಮಾತ್ಮನ ಬಳಿಗೆ ನನ್ನ ಹಿಂತಿರುಗುವ ಪ್ರಯಾಣ ಹತ್ತಿರದಲ್ಲಿದೆ. ನಾನು ದೇವರ ಆಧ್ಯಾತ್ಮಿಕ ಕುಟುಂಬಕ್ಕೆ ಸೇರಿದವನು. ನಾನು ದುಃಖದ ಭೂಮಿಯಿಂದ ಶಾಂತಿ ಮತ್ತು ಸಂತೋಷದ ಭೂಮಿಗೆ ಹೋಗುತ್ತಿದ್ದೇನೆ. ನನ್ನ ಹೃದಯ ಮತ್ತು ಬುದ್ಧಿಯು ಬಾಬಾ ಮತ್ತು ಹೊಸ ಪ್ರಪಂಚದೊಂದಿಗೆ ಸಂಪರ್ಕ ಹೊಂದಿದೆ. ನಾನು ಅಮರ ಸಿಂಹಾಸನದ ಮೇಲೆ ಕುಳಿತಿರುವ ಆತ್ಮ ಎಂದು ನಾನು ಪರಿಗಣಿಸುತ್ತೇನೆ. ನಾನು ಅಂತರ್ಮುಖಿಯಾಗಿರುತ್ತೇನೆ ಮತ್ತು ಅನುಭವಗಳ ಸಾಗರವನ್ನು ಹೀರಿಕೊಳ್ಳುತ್ತೇನೆ. ನಾನು ವ್ಯರ್ಥ ಮಾತು ಮತ್ತು ಸಮಯ ವ್ಯರ್ಥ ಮಾಡುವ ಕ್ರಿಯೆಗಳಿಂದ ಮುಕ್ತನಾಗಿದ್ದೇನೆ. ನಾನು ಮಾಯೆ ಮತ್ತು ಅದರ ಗುಪ್ತ ದಾಳಿಗಳನ್ನು ಗೆದ್ದವನು. ನಾನು ಉನ್ನತ ಆಧ್ಯಾತ್ಮಿಕ ವ್ಯವಹಾರವನ್ನು ನಿರ್ವಹಿಸುವ ಆತ್ಮ. ನಾನು ಬಾಬಾರವರ ವಿಶ್ವ ಪರಿವರ್ತನೆಯ ಕಾರ್ಯದಲ್ಲಿ ಸಹಾಯಕ. ನಾನು ನನ್ನ 84 ಜನ್ಮಗಳ ಅರಿವಿನೊಂದಿಗೆ ಬದುಕುತ್ತೇನೆ. ನಾನು ನಿರಂತರವಾಗಿ ನನ್ನ ಆತ್ಮಪ್ರಜ್ಞೆಯ ಹಂತವನ್ನು ನೆನಪಿಸಿಕೊಳ್ಳುತ್ತೇನೆ. ನಾನು ಆತ್ಮ ಪ್ರಪಂಚದ ಶಾಂತಿಯುತ ನಿವಾಸಿ. ಬಾಬಾರ ಸ್ಮರಣೆಯಲ್ಲಿ ನನ್ನನ್ನು ಕಾರ್ಯನಿರತವಾಗಿರಿಸಿಕೊಳ್ಳುವ ಮೂಲಕ ನಾನು ಮಾಯೆಯಿಂದ ಸುರಕ್ಷಿತವಾಗಿರುತ್ತೇನೆ. ನಾನು ನನ್ನ ದೇವರು ನೀಡಿದ ಸಂಪತ್ತನ್ನು ಸರಿಯಾದ ಸಮಯದಲ್ಲಿ ಬಳಸುತ್ತೇನೆ.
ನಾನು ಕುಲಕ್ಕೆ ಬೆಳಕು, ಬಾಬಾರ ಆಶಯಗಳನ್ನು ಪೂರೈಸುತ್ತೇನೆ. ನನ್ನ ಬುದ್ಧಿಶಕ್ತಿಯು ಅತೀಂದ್ರಿಯ ಸಂತೋಷದಲ್ಲಿ ವಿಲೀನವಾಗಿರುತ್ತದೆ. ನಾನು ಇತರರಿಗೆ ಅವರ ಮರೆತುಹೋದ ದೈವಿಕ ರಾಜ್ಯವನ್ನು ನೆನಪಿಸುತ್ತೇನೆ. ನಾನು ನನ್ನೊಳಗಿನ ದೇವತಾ ಸಂಸ್ಕಾರಗಳನ್ನು ಜಾಗೃತಗೊಳಿಸುತ್ತೇನೆ. ನಾನು ಬಾಬಾರ ಸ್ಮರಣೆಯಿಂದ ಕರ್ಮಾತೀತನಾಗುತ್ತಿದ್ದೇನೆ. ನಾನು ದೇಹ ಪ್ರಜ್ಞೆಯನ್ನು ಸಂಪೂರ್ಣವಾಗಿ ಬಿಡುತ್ತೇನೆ. ನಾನು ಹಣೆಯ ಮೇಲೆ ಸಿಂಹಾಸನದ ಮೇಲೆ ಕುಳಿತಿರುವ ಆತ್ಮ. ನಾನು ಪರಮಪಿತನಿಂದ ನನ್ನ ಆನುವಂಶಿಕತೆಯ ಅರಿವನ್ನು ಕಾಪಾಡಿಕೊಳ್ಳುತ್ತೇನೆ. ನಾನು ದೇವರ ಸ್ಮರಣೆಯ ಮೂಲಕ ನೋವನ್ನು ಶಾಂತಿಯಾಗಿ ಪರಿವರ್ತಿಸುತ್ತೇನೆ. ನಾನು ಈ ನಶ್ವರ ದೇಹವಲ್ಲ, ಆದರೆ ಅವಿನಾಶಿ ಆತ್ಮ. ಕಾಲಚಕ್ರದ ನಿಜವಾದ ಜ್ಞಾನ ನನಗೆ ತಿಳಿದಿದೆ. ನಾನು ಬಾಬಾರನ್ನು ನನ್ನ ತಂದೆ, ಗುರು ಮತ್ತು ಸದ್ಗುರು ಎಂದು ಸ್ಮರಿಸುತ್ತೇನೆ. ನಾನು ಬಾಬಾರವರ ಭರವಸೆಗಳ ದಿವ್ಯ ಬೆಳಕನ್ನು ನನ್ನೊಳಗೆ ಬೆಳಗಿಸುತ್ತೇನೆ. ನಾನು ಆತ್ಮಸಾಕ್ಷಾತ್ಕಾರದ ಜ್ಞಾನವನ್ನು ಪ್ರಾಯೋಗಿಕ ಜೀವನಕ್ಕೆ ತರುತ್ತೇನೆ. ನಾನು ಸ್ವರ್ಗದ ಸೃಷ್ಟಿಕರ್ತನ ಮಗು. ನಾನು ನನ್ನ ಶಾಂತಿಯುತ ಕಂಪನಗಳಿಂದ ಜಗತ್ತಿಗೆ ಸೇವೆ ಸಲ್ಲಿಸುತ್ತೇನೆ. ನಾನು ನೆನಪಿನಲ್ಲಿರುವಾಗ ನನ್ನ ಸಂತೋಷ ಹೆಚ್ಚಾಗುತ್ತದೆ. ನಾನು ಮನ್ಮನಾಭವನಾಗುವ ಮೂಲಕ ನನ್ನ ಮನಸ್ಸು ಮತ್ತು ಬುದ್ಧಿಯನ್ನು ಶುದ್ಧೀಕರಿಸುತ್ತೇನೆ. ನಾನು ಅರಿವಿನೊಂದಿಗೆ ಆತ್ಮಸಾಕ್ಷಾತ್ಕಾರದ ಚಕ್ರವನ್ನು ಹಿಡಿದಿಟ್ಟುಕೊಳ್ಳುತ್ತೇನೆ. ಪಶ್ಚಾತ್ತಾಪ ಪಡುವ ಯಾವುದೇ ಕಾರ್ಯವನ್ನು ನಾನು ಎಂದಿಗೂ ಮಾಡುವುದಿಲ್ಲ. ನಾನು ದೇಹದ ಹಳೆಯ ಮನೆಯಿಂದ ಬೇರ್ಪಟ್ಟು ಬದುಕುತ್ತೇನೆ. ನಾನು ಶುದ್ಧತೆಯ ಮೂಲಕ ದೊಡ್ಡ ಆಧ್ಯಾತ್ಮಿಕ ಆದಾಯವನ್ನು ಗಳಿಸುತ್ತಿದ್ದೇನೆ. ನಾನು ಮೌನದ ಮೂಲಕ ನನ್ನ ಆಧ್ಯಾತ್ಮಿಕ ಶಕ್ತಿಯನ್ನು ಹೆಚ್ಚಿಸುತ್ತೇನೆ. ನಾನು ಹೋದಲ್ಲೆಲ್ಲ ದೇವರ ಬೆಳಕನ್ನು ಹರಡುತ್ತೇನೆ. ನಾನು ದೇವರಿಂದ ನೇರವಾಗಿ ಅಧ್ಯಯನ ಮಾಡುವ ಅಪರೂಪದ ಅದೃಷ್ಟಶಾಲಿ ಆತ್ಮಗಳಲ್ಲಿ ಒಬ್ಬ. ನಾನು ಆಂತರಿಕ ಮೌನ ಮತ್ತು ನಿರ್ಲಿಪ್ತತೆಯನ್ನು ಕಾಪಾಡಿಕೊಳ್ಳುತ್ತೇನೆ. ನಾನು ನನ್ನ ದೃಷ್ಟಿಯನ್ನು ಲೌಕಿಕದಿಂದ ಆಧ್ಯಾತ್ಮಿಕಕ್ಕೆ ಪರಿವರ್ತಿಸುತ್ತೇನೆ. ಮಾಯೆಯೊಂದಿಗೆ ಅಜ್ಞಾತ ಯುದ್ಧದಲ್ಲಿ ನಾನು ವಿಜಯಶಾಲಿಯಾಗಿದ್ದೇನೆ. ನಾನು ದೇವತಾ ಧರ್ಮಕ್ಕೆ ಸೇರಿದವನು ಮತ್ತು ಅದಕ್ಕೆ ಹಿಂತಿರುಗುತ್ತೇನೆ.
ನಾನು ದಿನವಿಡೀ ತಂದೆಯ ಸಹವಾಸವನ್ನು ಅನುಭವಿಸುತ್ತೇನೆ. ನನಗೆ ನಾಶವಾಗುವ ವಸ್ತುಗಳ ಬಗ್ಗೆ ಯಾವುದೇ ಮೋಹವಿಲ್ಲ. ಈ ಹಳೆಯ ಲೋಕದಲ್ಲಿ ವಾಸಿಸುತ್ತಾ ನಾನು ಹೊಸ ಲೋಕದಲ್ಲಿ ನನ್ನನ್ನು ಕಾಣುತ್ತೇನೆ. ನಾನು ಯೋಗದ ಬೆಂಕಿಯಿಂದ ನನ್ನ ಪಾಪಗಳನ್ನು ಸುಡುತ್ತೇನೆ. ನಾನು ಇತರರಿಗೆ ಅವರು ದೇವರ ಮಕ್ಕಳು ಎಂದು ನೆನಪಿಸುತ್ತೇನೆ. ನಾನು ಶಾಶ್ವತ ಆನಂದಕ್ಕಾಗಿ ತಾತ್ಕಾಲಿಕ ಸುಖವನ್ನು ತ್ಯಜಿಸುತ್ತೇನೆ. ಅವ್ಯವಸ್ಥೆಯ ನಡುವೆಯೂ ನಾನು ಹರ್ಷಚಿತ್ತದಿಂದ ಇರುತ್ತೇನೆ. ಬಾಬಾಗೆ ನನ್ನ ಹೊರೆಗಳನ್ನು ನೀಡುವ ಮೂಲಕ ನಾನು ಹಗುರವಾಗುತ್ತೇನೆ. ನಾನು ನಾಟಕವನ್ನು ನಂಬುತ್ತೇನೆ ಮತ್ತು ನನ್ನ ಪಾತ್ರವನ್ನು ಚೆನ್ನಾಗಿ ನಿರ್ವಹಿಸುತ್ತೇನೆ. ಬಾಬಾರ ಉನ್ನತ ಆವೃತ್ತಿಗಳನ್ನು ಮಾತನಾಡುವ ಮೂಲಕ ನಾನು ಇತರರನ್ನು ಮೇಲಕ್ಕೆತ್ತುತ್ತೇನೆ. ನಾನು ಶುದ್ಧತೆಯ ಶಕ್ತಿಯಿಂದ ಸೇವೆ ಮಾಡುತ್ತೇನೆ. ನಾನು ನನ್ನ ಕಾರ್ಯಗಳಲ್ಲಿ ಬಾಬಾರ ಸದ್ಗುಣಗಳನ್ನು ಪ್ರತಿಬಿಂಬಿಸುತ್ತೇನೆ. ನಾನು ಒಬ್ಬನನ್ನು ನೆನಪಿಸಿಕೊಳ್ಳುತ್ತೇನೆ ಮತ್ತು ಶ್ರೀಮತವನ್ನು ಅನುಸರಿಸುತ್ತೇನೆ. ನಾನು ಬಾಬಾರ ಸೇವೆಯಲ್ಲಿ ಪ್ರತಿ ಸೆಕೆಂಡನ್ನು ಬಳಸುತ್ತೇನೆ. ಮಾಯೆಯು ನನ್ನ ಆಲೋಚನೆಗಳನ್ನು ಮೀರಿಸಲು ನಾನು ಬಿಡುವುದಿಲ್ಲ. ನಾನು ದಿನವಿಡೀ ಆತ್ಮಪ್ರಜ್ಞೆಯನ್ನು ಅಭ್ಯಾಸ ಮಾಡುತ್ತೇನೆ. ನಾನು ನಮ್ರತೆ ಮತ್ತು ಕೃತಜ್ಞತೆಯಿಂದ ತಿದ್ದುಪಡಿಗಳನ್ನು ಸ್ವೀಕರಿಸುತ್ತೇನೆ. ನಾಟಕದ ಪ್ರತಿಯೊಂದು ದೃಶ್ಯದ ಉದ್ದೇಶವನ್ನು ನಾನು ಅರ್ಥಮಾಡಿಕೊಂಡಿದ್ದೇನೆ. ನಾನು ರಾಜಮನೆತನ ಮತ್ತು ದೈವತ್ವದ ಸಂಸ್ಕಾರಗಳನ್ನು ಹೊಂದಿದ್ದೇನೆ. ನಾನು ಮತ್ತೆ ಮತ್ತೆ ಅಶರೀರಿಕನಾಗುವ ಮೂಲಕ ಆತ್ಮವನ್ನು ಬಲಪಡಿಸುತ್ತೇನೆ. ನಾನು ವಿಶ್ವನಾಟಕದಲ್ಲಿ ನಿರ್ಲಿಪ್ತ ವೀಕ್ಷಕನಾಗಿ ಉಳಿಯುತ್ತೇನೆ. ನಾನು ಬಾಬಾವರಂತೆಯೇ ನಿರ್ಲಿಪ್ತ ಮತ್ತು ಪ್ರೀತಿಯವನು. ನಾನು ಜಗತ್ತನ್ನು ಒಂದು ಆಟವೆಂದು ನೋಡುತ್ತೇನೆ ಮತ್ತು ಬುದ್ಧಿವಂತಿಕೆಯಿಂದ ವರ್ತಿಸುತ್ತೇನೆ. ನಾನು ದುಃಖ ಅಥವಾ ಕೋಪದಿಂದ ಭಾರವಾಗುವುದಿಲ್ಲ. ನಾನು ಬಂಧನದಿಂದಲ್ಲ, ಆಶೀರ್ವಾದಗಳ ಹಾದಿಯಲ್ಲಿ ನಡೆಯುತ್ತೇನೆ. ನಾನು ಬೇಗನೆ ಎಚ್ಚರಗೊಂಡು ನನ್ನ ದಿನವನ್ನು ಸ್ಮರಣೆಯಿಂದ ಪ್ರಾರಂಭಿಸುತ್ತೇನೆ. ನಾನು ನನ್ನ ಕಂಪನಗಳು ಮತ್ತು ಕ್ರಿಯೆಗಳ ಮೂಲಕ ಇತರರನ್ನು ಪ್ರೇರೇಪಿಸುತ್ತೇನೆ.
ನಾನು ಬಾಬಾನನ್ನು ನಿರಂತರವಾಗಿ ನನ್ನ ಅರಿವಿನಲ್ಲಿ ಇಟ್ಟುಕೊಳ್ಳುತ್ತೇನೆ. ನಾನು ವ್ಯರ್ಥ ಆಲೋಚನೆಗಳನ್ನು ಶಕ್ತಿಯುತವಾದವುಗಳಾಗಿ ಪರಿವರ್ತಿಸುತ್ತೇನೆ. ನಾನು ಲೌಕಿಕ ನಷ್ಟಕ್ಕಿಂತ ಆಧ್ಯಾತ್ಮಿಕ ಲಾಭವನ್ನು ಆರಿಸಿಕೊಳ್ಳುತ್ತೇನೆ. ನಾನು ಬಾಹ್ಯ ಸನ್ನಿವೇಶಗಳಿಂದ ಪ್ರಭಾವಿತನಾಗಿರುವುದಿಲ್ಲ. ಪ್ರತಿಯೊಂದು ನಿರ್ಧಾರಕ್ಕೂ ಮೊದಲು ನಾನು ಬಾಬಾರಿಂದ ಮಾರ್ಗದರ್ಶನ ಪಡೆಯುತ್ತೇನೆ. ನಾನು ದೈವಿಕ ಸದ್ಗುಣಗಳ ಪರಿಮಳವನ್ನು ಹೊರಸೂಸುತ್ತೇನೆ. ನಾನು ಸುವರ್ಣಯುಗದ ರಾಜ್ಯಕ್ಕೆ ನನ್ನನ್ನು ಸಿದ್ಧಪಡಿಸಿಕೊಳ್ಳುತ್ತೇನೆ. ನಾನು ದೇವತಾ ಸ್ಥಾನಮಾನಕ್ಕೆ ಅರ್ಹನಾಗುತ್ತಿದ್ದೇನೆ. ನಾನು ದೇಹಪ್ರಜ್ಞೆಯ ಸರಪಳಿಗಳಿಂದ ಮುಕ್ತನಾಗುತ್ತೇನೆ. ನಾನು ಗಮನದಿಂದ ಅಧ್ಯಯನ ಮಾಡುತ್ತೇನೆ ಮತ್ತು ಆಳವಾಗಿ ಮಂಥನ ಮಾಡುತ್ತೇನೆ. ನಾನು ಅನುಭವಗಳ ಸಾಗರದಲ್ಲಿ ವಿಲೀನವಾಗಿರುತ್ತೇನೆ. ನಾನು ಯಾವುದೇ ಹೊಸ ಕರ್ಮ ಖಾತೆಗಳನ್ನು ರಚಿಸುವುದಿಲ್ಲ. ನಾನು ಬಾಬಾಗಾಗಿ ನನ್ನ ಹೃದಯವನ್ನು ಸ್ವಚ್ಛವಾಗಿ ಮತ್ತು ಶುದ್ಧವಾಗಿ ಇಡುತ್ತೇನೆ. ನಾನು ನೆನಪಿನಿಂದ ಅಹಂಕಾರದ ಸೂಕ್ಷ್ಮ ರೂಪಗಳನ್ನು ಜಯಿಸುತ್ತೇನೆ. ನಾನು ನನ್ನ ಎಲ್ಲ ಸಂಪತ್ತುಗಳಾದ ಸಮಯ, ಆಲೋಚನೆಗಳು ಮತ್ತು ಶಕ್ತಿಗಳನ್ನು ಬುದ್ಧಿವಂತಿಕೆಯಿಂದ ಬಳಸುತ್ತೇನೆ. ನಾನು ಕಡಿಮೆ ಮಾತನಾಡುತ್ತೇನೆ, ಉನ್ನತವಾಗಿ ಯೋಚಿಸುತ್ತೇನೆ ಮತ್ತು ಪರಿಶುದ್ಧವಾಗಿ ವರ್ತಿಸುತ್ತೇನೆ. ನಾನು ಅತ್ಯುನ್ನತ ತಂದೆಯ ಮಾರ್ಗವನ್ನು ಅನುಸರಿಸುತ್ತೇನೆ. ಹಳೆಯ ಸಂಸ್ಕಾರಗಳು ನನ್ನ ಮೇಲೆ ಪ್ರಭಾವ ಬೀರಲು ನಾನು ಬಿಡುವುದಿಲ್ಲ. ನಾನು ನನ್ನನ್ನು ನೆನಪಿಸಿಕೊಳ್ಳುತ್ತೇನೆ. ನಾನು ಆತ್ಮದ ಒಡೆಯ. ನಾನು ತಾತ್ಕಾಲಿಕವನ್ನು ತ್ಯಜಿಸಿ ಶಾಶ್ವತತೆಯನ್ನು ಬಯಸುತ್ತೇನೆ. ಬಾಬಾ ನನ್ನನ್ನು ಹಿಂದಕ್ಕೆ ಕರೆದುಕೊಂಡು ಹೋಗಲು ಬಂದಿದ್ದಾರೆಂದು ನನಗೆ ತಿಳಿದಿದೆ. ನಾನು ಎಂದಿಗೂ ಇತರರನ್ನು ದೂಷಿಸುವುದಿಲ್ಲ, ಆದರೆ ನನ್ನನ್ನು ಸುಧಾರಿಸಿಕೊಳ್ಳುತ್ತೇನೆ. ನಾನು ನನ್ನ ಕಂಪನಗಳ ಮೂಲಕ ಶಾಂತಿಯನ್ನು ದಾನ ಮಾಡುತ್ತೇನೆ. ನಾನು ಅಲೌಕಿಕ ಆನಂದದ ಆನಂದವನ್ನು ಅನುಭವಿಸುತ್ತೇನೆ. ನಾನು ಧರ್ಮ, ಜಾತಿ ಮತ್ತು ದೇಶವನ್ನು ಮೀರಿದವನು. ನಾನು ಆತ್ಮ. ನಾನು ಪರಮಾತ್ಮನಿಂದ ನೇರವಾಗಿ ಶಕ್ತಿಯನ್ನು ಪಡೆಯುತ್ತೇನೆ. ನಾನು ನನ್ನ ಬುದ್ಧಿಯನ್ನು ಸ್ವಚ್ಛವಾಗಿ ಮತ್ತು ಉನ್ನತವಾಗಿ ಇಟ್ಟುಕೊಳ್ಳುತ್ತೇನೆ. ನಾನು ವ್ಯರ್ಥ ಆಲೋಚನೆಗಳನ್ನು ಇಟ್ಟುಕೊಳ್ಳುವುದಿಲ್ಲ.
ನಾನು ಪ್ರತಿದಿನವೂ ಇದು ನನ್ನ ಕೊನೆಯ ಅವಕಾಶ ಎಂಬಂತೆ ಬದುಕುತ್ತೇನೆ. ನಾನು ಪ್ರತಿ ಆತ್ಮವನ್ನು ನನ್ನ ಸಹೋದರನಂತೆ ನೋಡುತ್ತೇನೆ. ನಾನು ಇತರರನ್ನು ಮೇಲಕ್ಕೆತ್ತುವುದನ್ನು ಮಾತ್ರ ಮಾತನಾಡುತ್ತೇನೆ. ನಾನು ಮೌನದ ಮೂಲಕ ಶಾಂತಿಯನ್ನು ಅನುಭವಿಸುತ್ತೇನೆ. ನಾನು ಹಗುರವಾಗಿರುತ್ತೇನೆ ಮತ್ತು ಹೊರೆಗಳಿಂದ ಮುಕ್ತನಾಗಿರುತ್ತೇನೆ. ಆತ್ಮವು ಅವಿನಾಶಿ ಎಂಬ ಅರಿವು ನನಗಿದೆ. ನಾನು ಬಾಬಾರವರ ಸ್ಮರಣೆಯ ಸುಗಂಧವನ್ನು ಹರಡುತ್ತೇನೆ. ನಾನು ನನ್ನ ಆಧ್ಯಾತ್ಮಿಕ ಸಂಪತ್ತನ್ನು ಉದಾರವಾಗಿ ಮತ್ತು ಬುದ್ಧಿವಂತಿಕೆಯಿಂದ ಬಳಸುತ್ತೇನೆ. ನಾನು ಕಬ್ಬಿಣಯುಗದ ಜಗತ್ತಿನ ಯಾವುದಕ್ಕೂ ಆಕರ್ಷಿತನಾಗುವುದಿಲ್ಲ. ನಾನು ತಲುಪುತ್ತಿರುವ ಉನ್ನತ ಗುರಿಯನ್ನು ನಾನು ನೆನಪಿಸಿಕೊಳ್ಳುತ್ತೇನೆ. ನಾನು ದಿನಕ್ಕೆ ಹಲವಾರು ಬಾರಿ ಅಶರೀರಿಯಾಗಿರಲು ಅಭ್ಯಾಸ ಮಾಡುತ್ತೇನೆ. ನಾನು ಮಾಯೆಯೊಂದಿಗೆ ಯುದ್ಧಭೂಮಿಯಲ್ಲಿ ಅಚಲವಾಗಿರುತ್ತೇನೆ. ನಾನು ಬಾಬಾರ ಮೇಲಿನ ನಂಬಿಕೆ ಮತ್ತು ನಾಟಕದೊಂದಿಗೆ ಸವಾಲುಗಳನ್ನು ಎದುರಿಸುತ್ತೇನೆ. ನಾನು ಶಕ್ತಿಶಾಲಿ ಯೋಗಿ ಆತ್ಮ. ನಾನು ಬಾಬಾರ ಪ್ರೀತಿ ಮತ್ತು ರಕ್ಷಣೆಯ ಮಡಿಲಲ್ಲಿ ಉಳಿಯುತ್ತೇನೆ. ಮೂಲದೊಂದಿಗೆ ಸಂಪರ್ಕ ಸಾಧಿಸುವ ಮೂಲಕ ನಾನು ಎಲ್ಲ ದೌರ್ಬಲ್ಯಗಳನ್ನು ನಿವಾರಿಸುತ್ತೇನೆ. ನನ್ನ ಪರಿಶುದ್ಧತೆಯ ಮೂಲಕ ನಾನು ಸುವರ್ಣಯುಗವನ್ನು ಸ್ಥಾಪಿಸಲು ಸಹಾಯ ಮಾಡುತ್ತೇನೆ. ನಾನು ಸಂತೋಷದ ಕೀಲಿಯನ್ನು ನನ್ನ ಅರಿವಿನಲ್ಲಿ ಇಡುತ್ತೇನೆ. ನಾನು ಬಾಂಧವ್ಯವನ್ನು ಗೆದ್ದವನಾಗುತ್ತಿದ್ದೇನೆ. ನಾನು ವ್ಯರ್ಥ ಸಂಭಾಷಣೆಗಳಲ್ಲಿ ಸಿಲುಕಿಕೊಳ್ಳುವುದಿಲ್ಲ. ನಾನು ಕರ್ಮದ ನಿಯಮದ ಆಳವಾದ ಅರಿವಿನೊಂದಿಗೆ ವರ್ತಿಸುತ್ತೇನೆ. ಬಾಬಾರನ್ನು ನನ್ನೊಂದಿಗೆ ಇಟ್ಟುಕೊಳ್ಳುವ ಮೂಲಕ ನಾನು ಮಾಯಾದಿಂದ ಸುರಕ್ಷಿತವಾಗಿರುತ್ತೇನೆ. ನಾನು ಜ್ಞಾನ ಸಾಗರದ ಆಧ್ಯಾತ್ಮಿಕ ಮಗು. ನಾನು ಪ್ರತಿಕ್ಷಣವನ್ನು ಅಮೂಲ್ಯವೆಂದು ಪರಿಗಣಿಸುತ್ತೇನೆ. ನನಗೆ ಯಾವಾಗಲೂ ಸಂತೋಷದ ಭಾಗ್ಯವಿದೆ. ನಾನು ಕುಲದ ನಿಜವಾದ ದೀಪಕನಂತೆ ದೈವಿಕ ಬೆಳಕನ್ನು ಹರಡುತ್ತೇನೆ. ಆತ್ಮ ಪರಿವರ್ತನೆಗಾಗಿ ನಾನು ಅವಿಶ್ರಾಂತ ಪ್ರಯತ್ನದಲ್ಲಿದ್ದೇನೆ. ನಾನು ಬಾಬಾರ ಪ್ರೀತಿಯಲ್ಲಿ ಹಗುರವಾಗಿರುತ್ತೇನೆ ಮತ್ತು ಸಂತೋಷವಾಗಿರುತ್ತೇನೆ. ನಾನು ಬಾಬಾರ ಶಕ್ತಿಗಳಲ್ಲಿ ವಿಲೀನವಾಗಿರುತ್ತೇನೆ.
ನಾನು ನನ್ನ ಹಂತದ ಮೂಲಕ ಜಗತ್ತಿಗೆ ಪ್ರಯೋಜನವನ್ನು ತರುತ್ತೇನೆ. ನಾನು ನನ್ನ ಆಲೋಚನೆಗಳನ್ನು ಮಾಯೆಯ ಸೂಕ್ಷ್ಮ ದಾಳಿಗಳಿಂದ ರಕ್ಷಿಸುತ್ತೇನೆ. ನಾನು ನೆನಪು ಮತ್ತು ಸೇವೆಯಲ್ಲಿ ನಿರಂತರವಾಗಿ ವಿಜಯಶಾಲಿಯಾಗಿದ್ದೇನೆ. ನಾನು ನೆನಪಿಸಿಕೊಳ್ಳುತ್ತೇನೆ, ಯಾವುದೂ ನನ್ನದಲ್ಲ, ಎಲ್ಲವೂ ಬಾಬಾರದ್ದೇ. ನಾಟಕದಿಂದ ಬರುವ ಯಾವುದೇ ಆಶೀರ್ವಾದವನ್ನು ನಾನು ಸ್ವೀಕರಿಸುತ್ತೇನೆ. ನಾನು ಧೈರ್ಯದಿಂದ ಚಲಿಸುತ್ತೇನೆ ಮತ್ತು ಬಾಬಾರ ಶ್ರೀಮತದಲ್ಲಿ ನಂಬಿಕೆ ಇಡುತ್ತೇನೆ. ನಾನು ಹಿಂದಿರುಗುವ ಪ್ರಯಾಣಕ್ಕೆ ಸದಾ ಸಿದ್ಧನಾಗಿದ್ದೇನೆ. ಹೊಸ ಪ್ರಪಂಚವನ್ನು ಸೃಷ್ಟಿಸುವಲ್ಲಿ ನಾನು ಬಾಬಾರ ಒಡನಾಡಿ. ನಾನು ನನ್ನ ಹಣೆಯ ಅಮರ ಸಿಂಹಾಸನದ ಮೇಲೆ ಕುಳಿತಿದ್ದೇನೆ. ನಾನು ಪ್ರೀತಿಯ ಸಾಗರದಲ್ಲಿ ವಿಲೀನಗೊಂಡ ಆತ್ಮ, ಶಾಶ್ವತವಾಗಿ ಮುಕ್ತ, ಶಾಂತಿಯುತ ಮತ್ತು ಆನಂದಮಯ. ನಾನು ಈಗ ಪ್ರಪಂಚದ ಅತಿದೂರದ ಯಾತ್ರಿಕನಾಗಿದ್ದೇನೆ, ನನ್ನ ಶಾಶ್ವತ ಮನೆಗೆ ಹಿಂದಿರುಗುತ್ತಿದ್ದೇನೆ. ನನ್ನ ನೋಟವು ಹಳೆಯ ಲೋಕದ ಕಡೆಗೆ ಇದ್ದರೂ ನನ್ನ ಮನಸ್ಸು ಹೊಸ ಲೋಕವನ್ನು ಸ್ಮರಿಸುತ್ತಿದೆ. ನಾನು ಬಾಬಾವರಂತೆಯೇ ಶುದ್ಧತೆ, ಶಾಂತಿ ಮತ್ತು ಪ್ರೀತಿಯಲ್ಲಿ ಸ್ಥಿತನಾಗಿದ್ದೇನೆ. ನಾನು ನನ್ನ ಆತ್ಮದ ನೆಲೆಮೂರುವ ಮಡಿಲಲ್ಲಿ ಬಾಬರ ಜ್ಞಾನದ ನದಿಯಲ್ಲಿ ಮಿಂಚುತ್ತಿರುವೆನು. ನಾನು ಮಾಯೆಯ ಎಲ್ಲಾ ತೊಡಕುಗಳನ್ನು ಸುಲಭವಾಗಿ ಜಯಿಸುತ್ತೇನೆ. ನಾನು ಬಾಬಾರವರೊಂದಿಗೆ ಅಜ್ಞಾತ ಯುದ್ಧವೊಂದರಲ್ಲಿ ಜಯಶಾಲಿಯಾಗಿರುವ ಯೋಧನು. ನನ್ನ ಪ್ರತಿಕ್ರಿಯೆ ಬಾಬಾರವರ ಶ್ರೀಮತ್ತಿನ ಅನುಸರಣೆಯಾಗಿದೆ. ನಾನು ಈ ಕ್ಷಣದಲ್ಲಿ ನನ್ನ ಪಾಪಭಾರವನ್ನು ಬಾಬಾರವರ ಯೋಗಾಗ್ನಿಯಿಂದ ಸುಟ್ಟಿಡುತ್ತೇನೆ. ನನ್ನ ಸ್ಮರಣೆ ಶಕ್ತಿಯಾಗಿದೆ, ಅದು ನನ್ನನ್ನು ತಕ್ಷಣವೇ ಹಗುರಗೊಳಿಸುತ್ತದೆ. ನಾನು ಹಳೆಯ ಜಗತ್ತಿನ ಪ್ರತಿಯೊಂದು ಬಂಧದಿಂದ ಮುಕ್ತನಾಗುತ್ತಿದ್ದೇನೆ. ನಾನು ಆತ್ಮಸ್ವರೂಪದಲ್ಲಿ ತೇಲುತ್ತಾ ಬಾಬಾರವರ ಪ್ರೇಮವನ್ನು ಅನುಭವಿಸುತ್ತೇನೆ. ನಾನು ಮಾಯೆಯ ಯಾವುದೇ ಆಕರ್ಷಣೆಗೆ ಬಲಿಯಾಗದೆ ಬಾಬಾರವರ ಬಲದಿಂದ ಉತ್ಥಾನವಾಗುತ್ತಿದ್ದೇನೆ. ನಾನು ಬಾಬಾರವರ ಅತಿ ಶ್ರೇಷ್ಠ ಆಶೆಗಳನ್ನು ಪೂರೈಸುವ ದೀಪವಾಗಿದ್ದೇನೆ. ನನ್ನ ಎಲ್ಲ ಆತ್ಮಸಂಪತ್ತುಗಳನ್ನು ನಾನು ಸಮಯಕ್ಕೆ ತಕ್ಕಂತೆ ಉಪಯೋಗಿಸುತ್ತೇನೆ. ನಾನು ಬಾಬಾರವರ ಪ್ರೀತಿ ಮತ್ತು ರಕ್ಷಣೆಯಲ್ಲಿ ಸತತ ನೆಲೆಸಿರುವೆನು. ನಾನು ಈ ಯಾತ್ರೆಯಲ್ಲಿರುವ ಆತ್ಮ ಹೆಜ್ಜೆ ಹೆಜ್ಜೆಗೆ ಜ್ಞಾನದಲ್ಲಿ ಸ್ಥಿರವಾಗುತ್ತೇನೆ.
ನಾನು ನನ್ನ ಹೊಸ ಸತ್ಯ ಸಾಮ್ರಾಜ್ಯಕ್ಕಾಗಿ ಬಾಬಾರವರೊಂದಿಗೆ ಕೈಜೋಡಿಸಿದ್ದ ದೇವಪುರುಷನಾಗಿದ್ದೇನೆ. ಓಂ ಶಾಂತಿ. ಶಿವ ತಂದೆಯ ಪ್ರೇಮ ಮತ್ತು ಶಕ್ತಿ ನಿಮ್ಮಲ್ಲಿ ಹರಿಯಲಿ. ನಿಮ್ಮ ಬದುಕು ಶುಭಕರವಾಗಲಿ, ಸಂಪೂರ್ಣ ಸುಖ ಶಾಂತಿಗಳಿಂದ ತುಂಬಲಿ. ಶಿವ ತಂದೆಯ ಆಶೀರ್ವಾದಗಳು ಸದಾ ನಿಮ್ಮ ಪಾಲಾಗಿರಲಿ. ಈ ಶುಭ ಸಂಕಲ್ಪಗಳನ್ನು ಮೌನದಿಂದ ಅನೇಕ ಬಾರಿ ಕೇಳಿ ಆತ್ಮಜ್ಞಾನದ ನೆನಪು ಮನಸ್ಸಿನಲ್ಲಿ ಗಾಢವಾಗಿಸೋಣ. ಓಂ ಶಾಂತಿ.